ಸದಾ ಸಾರ್ವಜನಿಕರೊಂದಿಗೆ ಕೆಲಸ ಮಾಡ್ತಾ ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದು ನಿರಂತರವಾಗಿ ಮುಂದುವರಿಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ.
ಯಾವುದೇ ರೀತಿಯಾದಂತಹ ಪದವಿಯನ್ನು ಕೊಟ್ಟರು ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸುವಂತಹ ಶಕ್ತಿ ಅವರಲ್ಲಿದೆ, ಟ್ಯಾಲೆಂಟ್ ಅವರಲ್ಲಿದೆ, ಚಾಕಚಕ್ಯತೆ ಇದೆ.
ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ನಾವೆಲ್ಲ ಕಾರ್ಯಕರ್ತರು ಸೇರಿ. SR Vishwanath sir ಅವರಿಗೆ ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಶಾಸಕರಾದ ವಿಶ್ವನಾಥ್ ಅವರ ಹುಟ್ಟುಹಬ್ಬ ಅಂಗವಾಗಿ ಬ್ಲಡ್ ಕ್ಯಾಂಪ್ ಎಲ್ಲ ಆಯೋಜನೆ ಮಾಡಿದ್ದೀರಾ, ಇದ್ರ ಬಗ್ಗೆ ತಾವು ಹೇಳೋದಾದ್ರೆ?
ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನೆಚ್ಚಿನ ನಾಯಕರು, ಬಡವರ ಬಂಧು, ಯುವಕರ ಆಶಾಕಿರಣ ಅಭಿನವ ಕೆಂಪೇಗೌಡ ನಮ್ಮ SR ವಿಶ್ವನಾಥ್ರವರ ಹುಟ್ಟುಹಬ್ಬ ಇವತ್ತೇ ನಡೀತಾ ಇದೆ. ವಿಶೇಷವಾಗಿ ಈ ಕಾರ್ಯಕ್ರಮ ಹುಟ್ಟುಹಬ್ಬ ನೆಪ ಮಾತ್ರ. ಇಲ್ಲಿ ಕಾರ್ಯಕರ್ತರು, ಸಾರ್ವಜನಿಕರು ಹಾಗೂ ಪಕ್ಷದ ಮುಖಂಡರುಗಳು ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಬೇಕು, ತನ್ಮೂಲಕ ಅವರ ಆರೋಗ್ಯ ದೇಹದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಹಾಗೆ ಇಡೀ ಸಮಾಜಕ್ಕೆ ಮಾದರಿಯಾಗುವಂಗೆ ಅವರೇನು ಕರೆ ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ರಕ್ತದ ತೀವ್ರ ಕೊರತೆ ಪ್ರಾರಂಭ ಆಗಿರೋದ್ರಿಂದ ಎಲ್ಲರೂ ಕೂಡ ಸಾವಿರಾರು ಜನ ಇವತ್ತು ಅವರ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಬಂದು ಏನು ರಕ್ತದಾನ ಮಾಡ್ತಾ ಇದ್ದಾರೆ. ಭಾಷಾ ಇದೊಂದು ಹುಟ್ಟುಹಬ್ಬದ ನೆಪದಿಂದ ಇಡೀ ರಾಜ್ಯದ ನಾಯಕರಿಗೆ, ಗಣ್ಯ ವ್ಯಕ್ತಿಗಳಿಗೆ ತಮ್ಮ ಹುಟ್ಟುಹಬ್ಬವನ್ನು ಯಾವ ರೀತಿ ಮಾದರಿಯಾಗಿ ಆಚರಣೆ ಮಾಡಿಕೊಳ್ಬೇಕು ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು 5,000 ಹಣ್ಣಿನ ಗಿಡಗಳನ್ನು ಏನಿವತ್ತು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ, ವಾತಾವರಣದಲ್ಲಿ ಬಿಸಿ ಜಾಸ್ತಿಯಾಗಿ ಓಝೋನ್ ಪದರ ಏನು ಕರಗ್ತಾ ಇದೆ, ಆ ನಿಟ್ಟಿನಲ್ಲಿ ಮರಗಳನ್ನು ಬೆಳೆಸಬೇಕು, ಪ್ರಾಣಿ ಪಕ್ಷಿಗಳಿಗೆ ಕೂಡ ಆಹಾರ ಸಿಗುವಂತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಹಣ್ಣಿನ ಗಿಡಗಳನ್ನು 5,000 ಹಣ್ಣಿನ ಗಿಡಗಳನ್ನು ನಮ್ಮ ಯಲಹಂಕ ಗ್ರಾಮಾಂತರ SC ಮೋರ್ಚಾದ ನಮ್ಮ ಕಾರ್ಯಕರ್ತ ಬಂಧುಗಳು ಇವತ್ತು ಎಲ್ಲ ಸಾರ್ವಜನಿಕರಿಗೆ ಮತ್ತು ಮುಖಂಡರಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಫಿಟ್ ಇಂಡಿಯಾ ಫಿಟ್ ಯಲಹಂಕ ಕಾನ್ಸೆಪ್ಟ್ನಲ್ಲಿ ಕಳೆದ 20ನೇ ತಾರೀಕು ಹುಟ್ಟುಹಬ್ಬದ ಅಂಗವಾಗಿ ವಾಕಥಾನನ್ನು ಯಲಹಂಕ ಕೆರೆಯ ಸುತ್ತ 5 ಕಿಲೋಮೀಟರ್ ಜನಗಳಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು, ಮತ್ತು ನೀರಿನ ಸಂರಕ್ಷಣೆ ಹೇಗೆ, ನೀರಿನ ಸ್ವಚ್ಛತೆ ಹೇಗೆ ಇಟ್ಕೊಳ್ಬೇಕು, ಅದರಿಂದ ಆರೋಗ್ಯದ ಮೇಲೆ ಆಗತಕ್ಕಂಥ ಪರಿಣಾಮಗಳೇನು, ಹಾಗೂ ಕೆರೆಗಳನ್ನು ಉಳಿಸ್ಬೇಕಾಗಿದ್ದು ನಮ್ಮ ಕರ್ತವ್ಯ, ಯಾವ ರೀತಿ ಅದನ್ನು ಉಳಿಸ್ಬೇಕು, ಇವೆಲ್ಲವುಗಳನ್ನು ಅರ್ಥ ಮಾಡಿಸ್ಲಿಕ್ಕೋಸ್ಕರ ವಾಕಥಾನ್ ಕೂಡ ಮಾಡಿದ್ದೀವಿ. ನಮ್ಮ ಶಾಸಕರು ಹುಟ್ಟುಹಬ್ಬವನ್ನು ನೆಪ ಮಾತ್ರಕ್ಕೆ ಮಾತ್ರ ಮಾಡ್ಕೊಳ್ಳೋದು, ಅದರ ಹಿಂದೆ ಇರ್ತಕ್ಕಂಥ ದೊಡ್ಡ ಉದ್ದೇಶ ಈ ಕ್ಷೇತ್ರದ ಜನರ, ಮುಖಂಡರ, ಕಾರ್ಯಕರ್ತರ ಎಲ್ಲರ ಆರೋಗ್ಯ ತಪಾಸಣೆ ಮತ್ತು ಸಮಾಜಕ್ಕೆ ಅವಶ್ಯಕತೆ ಇರ್ತಕ್ಕಂಥ ರಕ್ತದ ಕೊಡುಗೆಯನ್ನು ಕೊಡಬೇಕು ಅಂತ ಮಾಡ್ತಾಯಿದ್ದಾರೆ. ಇದು ಇಡೀ ರಾಜ್ಯದ ಎಲ್ಲ ಶಾಸಕರಿಗಿರ್ಬೋದು ಅಥವಾ ಗಣ್ಯ ವ್ಯಕ್ತಿಗಳು ಯಾರ್ಯಾರು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಳ್ತಾರೆ ಅವ್ರಿಗೊಂದು ಮಾದರಿ ಅಂತ ನಾನು ಭಾವಿಸ್ತೀನಿ. ತನ್ಮೂಲಕ ಸಮಾಜದ ಹಿತದೃಷ್ಟಿಯಿಂದ ಯೋಚನೆ ಮಾಡ್ತಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀವಿ. ಅವರ ದಿನದ 14 ಗಂಟೆಗಳು ಏನು ಸದಾ ಸಾರ್ವಜನಿಕರೊಂದಿಗೆ ಕೆಲಸ ಮಾಡ್ತಾ ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅದು ನಿರಂತರವಾಗಿ ಮುಂದುವರಿಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ರಾಮಮೂರ್ತಿ MG, ಅಧ್ಯಕ್ಷರು, ಯಲಹಂಕ ಗ್ರಾಮಾಂತರ ಮಂಡಲ.
ನನ್ನ ಹೆಸರು ಮಂಜುಳಾ ಮಹೇಂದ್ರ ಅಂತ, ಯಲಹಂಕ ಗ್ರಾಮಾಂತರ ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷೆ. ಇವತ್ತು ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ SR ವಿಶ್ವನಾಥ್ರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ನಾವಿವತ್ತು ಎಲ್ಲ ಮುಖಂಡರು, ಹಿರಿಯರು, ನಾಗರಿಕರು ಸೇರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ.
ನಿಜವಾಗ್ಲೂ ಇದು ಒಂದು ಅಪರೂಪದ ಕಲೆ, ಸ್ಟಿಕ್ ಫೈಟ್.
ಇದು ಒಂದು ಹಬ್ಬ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು.
ಇದನ್ನ ನಮ್ಮ ನಿಜವಾಗ್ಲೂ ಹೆಣ್ಮಕ್ಳು ಇದು ಒಂದು ಅಸ್ತ್ರವನ್ನಾಗಿ ನಾವು ಕೂಡ ಯೂಸ್ ಮಾಡ್ಕೊಳ್ಬೋದು.
ನಮಗೊಂದು ಹಬ್ಬದ ವಾತಾವರಣದಲ್ಲಿ ಇವತ್ತು ಇದೆ. ನಮ್ಮ ಕ್ಷೇತ್ರದ ಶಾಸಕರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ.
ಅಂತಹ ಒಂದು ಸ್ಟಿಕ್ ಫೈಟ್ನ ನಮ್ಮ ಪುಟಾಣಿಗಳು ನಮ್ಮ ಮುಂದೆ ಪ್ರದರ್ಶನ ಮಾಡಿದ್ದಾರೆ.
ಚಿಕ್ಕವರಿಂದ ಹಿಡಿದು ಹಿರಿಯರವರೆಗೂ ಕೂಡ ನಮ್ಮ ಶಾಸಕರನ್ನ ಇಷ್ಟಪಡ್ತಾರೆ.
ಹಾಗೂ ನೀವೆಲ್ಲರೂ ಕೂಡ ಕೂತು ನಮ್ಮ ಮಕ್ಕಳನ್ನ ಪ್ರೋತ್ಸಾಹ ಮಾಡಿದ್ದೀರಾ.
ಹಾಗಾಗಿ ಆ ಭಗವಂತ ನಮ್ಮ ಶಾಸಕರಿಗೆ ಒಳ್ಳೆಯ ಆಯುಷ್ಯು ಆರೋಗ್ಯ ಕೊಟ್ಟು ಕಾಪಾಡಲಿ ಎನ್ನುವಂತಹ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ಮಹಿಳಾ ಮೋರ್ಚಾದಿಂದ ಏನು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇವತ್ತು ಆಯೋಜನೆ ಮಾಡಲಾಗಿತ್ತು.
ಈ ದಿನ ಅವರು ಎಲ್ಲರ ಥರ ಕೇಕ್ ಕಟ್ ಮಾಡಿ ಬರೀ ಸ್ವೀಟ್ ತಿಂದ್ಬಿಟ್ಟು ಆಚರಣೆ ಮಾಡ್ಕೊಳೋದಿಲ್ಲ ಅವರು ಬರ್ಡೇನ.
ಎಲ್ಲರೂ ಈ ಒಂದು ನಮ್ಮ ಶಾಸಕರ ಹುಟ್ಟು ಹಬ್ಬದ ಸಂಭ್ರಮದಲ್ಲಿ ಭಾಗಿಯಾಗಿ ಇಲ್ಲಿವರೆಗೂ ಕೂಡ ನಡೆಸಿಕೊಟ್ಟಂತಹ ಕಾರ್ಯಕ್ರಮಗಳನ್ನ ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ರಿ ಅಂತ ಭಾವಿಸ್ತೀನಿ.
ಅದ್ರ ಜೊತೆಗೇ ಟೈಲರಿಂಗ್ ಟ್ರೈನಿಂಗು ಮಾಡಿರೋಂಥ ಹೆಣ್ಮಕ್ಳಿಗೆ ಮಿಷಿನನ್ನು ವಿತರಿಸುವುದರ ಮುಖಾಂತರ, ಬ್ಯೂಟಿಷಿಯನ್ ಕೋರ್ಸನ್ನು ಫ್ರೀಯಾಗಿ ಮಾಡಿಸಿ ಅವರಿಗೆ ಕಿಟ್ ಕೊಡುವುದರ ಮುಖಾಂತರ, ಎಂಬ್ರಾಯ್ಡಿಂಗ್ ವರ್ಕನ್ನು ಮಾಡಿರೋದರಿಗೆ ಸರ್ಟಿಫಿಕೇಟ್ ಕೊಡುವುದರ ಮುಖಾಂತರ ಅವರು ಬರ್ತಡೇಯನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೀರಿ.
ಹೌದಾ ಅಲ್ವಾ? ಮಾಡಿದ್ರಿ ಅಲ್ವಾ? ಒಂಚೂರು ಜೋರಾಗಿ ಸ್ವಲ್ಪ ಮಾಡಿದ್ವಿ ಅಂತ ಒಂದು ವಾಯ್ಸ್ ಹೇಳ್ಬೋದಾ? ಬರ್ತಾನೆ ಇಲ್ವಲ್ಲಪ್ಪ, ಅಟ್ಲೀಸ್ಟ್ ಒಂದು ಜೋರಾದ್ರೂ ಚಪ್ಪಾಳೆ ಬರ್ಬೋದು ನಿಮ್ ಕಡೆಯಿಂದ.
ಹಾಗಾಗಿ ಹೆಲ್ತ್ ಕ್ಯಾಂಪನ್ನು ಹಾಕಿದ್ದಾರೆ.
Thanks. ಇಷ್ಟು ಚಪ್ಪಾಳೆ ಹೊಡೆದ್ರೆ ನಾವು ಮಾಡಿರುವಂತಹ ನಮ್ಮ ಕಾರ್ಯಕ್ರಮಗಳು ಸಾರ್ಥಕ ಅನ್ಸುತ್ತೆ.
ಅದರಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಎಲ್ಲ ಚೆಕಪ್ಗಳು ಕೂಡ ಇರ್ತದೆ.
ಧನ್ಯವಾದಗಳು ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.
ಮತ್ತು ಕ್ಯಾನ್ಸರ್ ಚೆಕಪ್ ಆಗಿರ್ಬೋದು, ಮತ್ತು BP sugar checkup ಆಗಿರ್ಬೋದು, ಮತ್ತು ಶುಗರ್ ಚೆಕಪ್ ಆಗಿರ್ಬೋದು, ಮತ್ತು ಕೃತಕ ಜೋಡಣೆ ಕಾಲುಗಳನ್ನು ಜೋಡಿಸುವುದರ ಮುಖಾಂತರ ಇವತ್ತು ಸಾಕಷ್ಟು ಹೆಲ್ತ್ ಕ್ಯಾಂಪ್ಗಳನ್ನು ಹಾಕಿಕೊಂಡಿದ್ದಾರೆ. ಅದ್ರ ಜೊತೆಗೆ ಬ್ಲಡ್ ಕ್ಯಾಂಪು ನಮ್ಮ ಕ್ಷೇತ್ರದ ಇಡೀ ಭಾಗದಲ್ಲಿ ಸಾಕಷ್ಟು ಜನ ನೀರು ಥರ ಹರಿದು ಬರ್ತಾ ಇದೆ, ಬ್ಲಡ್ ಕ್ಯಾಂಪ್ ಕೊಡೋದಕ್ಕೆ ಮುಂದೆ ಬರ್ತಾ ಇದೆ. ಅಂತಹ ಒಂದು ನಮ್ಮ ಶಾಸಕರಿಗೆ ಅಂತಹ ಒಂದು ಜನಗಳ ಪ್ರೀತಿ, ವಿಶ್ವಾಸ, ಒಡನಾಟ ತುಂಬ ಚೆನ್ನಾಗಿದೆ. ಅವರು ದಿನ ನೇರ ಸಾರ್ವಜನಿಕರ ನೇರ ಒಡನಾಟದಲ್ಲಿರ್ತಾರೆ, ಸಾರ್ವಜನಿಕರ ಸಂಪರ್ಕದಲ್ಲಿರ್ತಾರೆ, ಸಾರ್ವಜನಿಕರಿಗೆ ನೇರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಇಂತಹ ಒಳ್ಳೆಯ ವ್ಯಕ್ತಿ, ಇಂತಹ ಒಳ್ಳೆಯ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ ಜೊತೆ ನಾವು ಯಾವಾಗಲೂ ಇರ್ತೀರಿ ಅನ್ನೋದು ನಮ್ಮ ಆಶಯ. ಹಾಗೆ ಅವರು ಕೂಡ ನಮ್ಮ ಜೊತೆ ಇರ್ತಾರೆ ಅನ್ನೋದು ನಮಗೆ ಇದೆ. ಈ ನಮ್ಮ ಶಾಸಕರಿಗೆ SR ವಿಶ್ವನಾಥ್ರವರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ರೀತಿಯಾದಂತಹ ಪದವಿಯನ್ನು ಕೊಟ್ಟರೂ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸುವಂತಹ ಶಕ್ತಿ ಅವರಲ್ಲಿದೆ, ಟ್ಯಾಲೆಂಟ್ ಅವರಲ್ಲಿದೆ, ಚಾಕಚಕ್ಯತೆ ಇದೆ. ಹಾಗಾಗಿ ಅವರಿಗೆ ಒಳ್ಳೊಳ್ಳೆ ಅವಕಾಶಗಳು ಒದಗಿ ಬರಲಿ. ಹಾಗೆ ಮುಂದಿನ ದಿನಗಳಲ್ಲಿ ಚೀಫ್ ಮಿನಿಸ್ಟರ್ ಆಗಲಿ ಮತ್ತು ಮಿನಿಸ್ಟರ್ ಆಗಲಿ ಅನ್ನುವಂತಹ ಮಾತನ್ನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏಕೆ ಅಂತ ಹೇಳಿದ್ರೆ ಅವರಿಗೆ ಯಾವ ಪದವಿ ಮಿನಿಸ್ಟರ್ ಆದರೂ ಕೂಡ ನಿಭಾಯಿಸುವಂತಹ ಚಾಕಚಕ್ಯತೆ ಇದೆ. ಸಂಘಟನಾ ಚತುರ, ಸಂಘಟನೆ ಮಾಡುವಂತಹ ಒಳ್ಳೆಯ ಸಂಘಟನಾ ಚತುರರು, ಜನಗಳನ್ನ ಯಾವ ರೀತಿ ನಿಭಾಯಿಸಬೇಕು ಅನ್ನುವಂತಹ ಶಕ್ತಿ ಇದೆ. ಅವ್ರನ್ನ ಲೀಡರ್ಶಿಪ್ ತುಂಬಾ ಚೆನ್ನಾಗಿದೆ. ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, 27 ವರ್ಷಗಳಿಂದ ನಾನು ಅವ್ರ ಜೊತೆ ರಾಜಕೀಯ ಮಾಡಿಕೊಂಡು ಅವರನ್ನು ಹತ್ರದಿಂದ ನೋಡಿದ್ದೇನೆ, ಹಾಗಾಗಿ ಹೇಳ್ತಾ ಇದ್ದೇನೆ. ಮೊದಲ ಮಹಿಳಾ BJPಯಿಂದ ಸ್ಪಂದಿಸ್ತೋಳು ನಾನು. ಪ್ರಸನ್ನ ಕುಮಾರ್ ಅವರು MLA ಆಗಿರೋವಾಗ ಆವಾಗಲೇ ಶಾಸಕರು ಕೂಡ ಮೊದಲ ಪುರುಷರಾಗಿ BJPಯಿಂದ ಅವರು ಕೂಡ ಕಂಟೆಸ್ಟ್ ಮಾಡಿದರು. ನಾನು ಕೂಡ BJPಯಿಂದ ಕಂಟೆಸ್ಟ್ ಮಾಡಿದ್ದೆ. ಹಾಗಾಗಿ ತುಂಬ ಹತ್ರದಿಂದ ನೋಡಿರುವಂಥವ್ರು ನಾನು. ತುಂಬ ಒಳ್ಳೆಯ ವ್ಯಕ್ತಿತ್ವ ಇದೆ. ಇಂಥವ್ರು ಮುಂದಿನ ದಿನಗಳಲ್ಲಿ ಮಿನಿಸ್ಟರ್ ಆಗಲಿ, ಚೀಫ್ ಮಿನಿಸ್ಟರ್ ಆಗಲಿ, ಅದನ್ನ ನಿಭಾಯಿಸುವಂತಹ ಶಕ್ತಿ ಅವರಲ್ಲಿದೆ ಅಂತ ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ಸರ್, ಇವತ್ತಿನ ದಿವಸ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ನಾವೆಲ್ಲ ಕಾರ್ಯಕರ್ತರು ಸೇರಿ. ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ SR Vishwanath sir ಅವರಿಗೆ ಭಗವಂತ ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೆ ಅವರು ಈ ಸಾರಿ 4ನೇ ಸಾರಿ ನಮ್ಮ ಕ್ಷೇತ್ರದಲ್ಲಿ ಶಾಸಕರಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ನಮ್ಮ ಸರ್ಕಾರ BJP ಸರ್ಕಾರ ಇಲ್ಲ, ಆದ್ರೂ ನಮಗೆ 2 ವರ್ಷ ನಾವು ಕೇಳಿದ್ದೇನು ಇಲ್ಲ ಅಂದಿಲ್ಲ. ನಮ್ಮ ಅಭಿವೃದ್ಧಿ ಅಧಿಕಾರ ಆಗಿರ್ತಕ್ಕಂಥ SR Vishwanath sir ಅವರು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಲ್ಲಿ ಅವರು ಒಳ್ಳೆಯ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಇದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ, ಇದಕ್ಕಿಂತ ಹೆಚ್ಚಿನ ಜನತೆಗೆ ಒಳ್ಳೆಯ ಕೆಲಸಗಳನ್ನು ಮಾಡಲಿ. ಇವತ್ತಿನ ದಿವಸ ಈ ಏನಕ್ಕೋಸ್ಕರ ಬರ್ತಡೇ ಮಾಡ್ಕೊತಾ ಇದ್ದಾರೆ ಅಂದರೆ, ಎಲ್ಲ ಕಾರ್ಯಕರ್ತರು ಸೇರಿ ಎಲ್ಲರನ್ನೂ ಒಂದೆಡೆ ಸೇರಿಸಿ ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡಿಸೋಣ, ಅವ್ರಿಗೊಂದು ಅನುದಾನ ಮಾಡೋಣ, ಅವ್ರಿಗೊಂದು ಏನು ಕಾರ್ಮಿಕರಿದ್ದಾರೆ ಅವ್ರಿಗೆ ತಳ್ಳಗಾಡಿ ಆಗ್ಬೋದು, ಬೈಸಿಕಲ್ ಆಗ್ಬೋದು, ಹ್ಯಾಂಡಿಕ್ಯಾಪ್ಟ್ಗೆ 3 ಚಕ್ರದ ವಾಹನಗಳಾಗ್ಬೋದು, ಹಾಗೆ ಬ್ಲಡ್ ಕ್ಯಾಂಪ್ ಆಗ್ಬೋದು. ಈ ಬರ್ತಡೇಯಿಂದ ಅವರು ಅವ್ರಿಗೆ ಇದನ್ನು ಆನಂದ ಹತ್ತಾರು ಜನಕ್ಕೆ, ಸಾವಿರಾರು ಜನಕ್ಕೆ ಹೆಲ್ಪ್ ಆಗಬೇಕು ಅಂತ ಉದ್ದೇಶದಿಂದ ಎಲ್ಲರನ್ನೂ ಒಂದೆಡೆ ಸೇರಿಸಿ ಇವತ್ತು ನಾಮಕಾವಸ್ಥೆಗೆ ಅವ್ರ ಬರ್ತಡೇ ಅಷ್ಟೇ. ಎಲ್ಲ ಜನಸೇವೆ, ಇದು ಒಂದು ಜನಸೇವೆ. ಎಲ್ಲ ಪ್ರತಿಯೊಬ್ಬರಿಗೂ ಮನೆ ಬಾಗಿಲಿಗೆ ಹೋಗಿ ಮಾಡೋಕ್ಕಾಗಲ್ಲ, ಎಲ್ಲರನ್ನೂ ಅಂತ ಕರೆಸ್ಕೊಂಡು ಅವ್ರಿಗೆ ನೋಡಿ ಇವತ್ತು ನಾರಾಯಣ ಹೃದಯ ಇದರಿಂದ ಬಂದಿದೆ, ಆರೋಗ್ಯ ಇದೆ, ಚೆಕ್ ಮಾಡ್ತಾ ಇದ್ದಾರೆ. ಹಾಗೆ ಬ್ಲಡ್ ಕ್ಯಾಂಪ್ ಇದೆ, ತೆಳ್ಳಗಾಡಿ ಇದೆ, ಸೈಕಲ್ಸ್ ಇದೆ, ಊಟದ ವ್ಯವಸ್ಥೆ ಇದೆ. ಬಂದು ಎಲ್ಲ ವಿಶೇಷ ಮಾಡ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಒಂದೆಡೆ ಸೇರಿ ಒಬ್ರಿಗೊಬ್ರು ಕಷ್ಟಗಳನ್ನ ಹಂಚ್ಕೊತಾ ಇದ್ದಾರೆ. ಹಾಗಾಗಿ ಈ ಥರ ನಮ್ಮ ಶಾಸಕರು ಈ ಕ್ಷೇತ್ರದಲ್ಲಿ ನಾವು ಕಂಡಂತೆ ಯಲಹಂಕ ಕ್ಷೇತ್ರದಲ್ಲಿ ಯಾರೂ ಹಿಂದೆ ಇಲ್ಲ, ಮುಂದೆ ಬರೋದು ಇಲ್ಲ.
ಅಂತ ಇವರು ಒಂದು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದು 18 ವರ್ಷ ಆಯಿತು. ಅವರು ಯಾವುದೇ ಬ್ಯಾನರಲ್ಲಿ ವಯಸ್ಸಾಗ್ಸಲ್ಲ. ಯಾಕೆಂದರೆ ಅವರಿಂದ ಹುಡುಗ ಇದ್ದಂಗೆ. ಅವರು ನಮಗಿನ್ನ ಹುಡುಗರಿಗಿನ್ನ ಆಕ್ಟಿವ್ ಆಗಿರ್ತಾರೆ. ಬೆಳಗ್ಗೆ ಅಂದರೆ ಅವರು ಅಭಿವೃದ್ಧಿ ಕೆಲಸ, ಕ್ಷೇತ್ರದ ಕೆಲಸ, ಜನಗಳ ಕಷ್ಟ ಸುಖ ಮಾಡೋದ್ರಲ್ಲಿ ಅವರು ಇವರಂಥ ನಾವು ಶಾಸಕರನ್ನೆಲ್ಲ ನೋಡಿಲ್ಲ. ಅವ್ರಿಗೆ ಒಳ್ಳೆಯದಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದು ಒಳ್ಳೆ ಮಿನಿಸ್ಟ್ರಾಗಿ ನಮ್ಮ ಕ್ಷೇತ್ರವನ್ನು ಹಾಗೆ ನಮ್ಮ ನಾಡಿನ ಜನತೆಗೆ ಅವರ ಸಚಿವರಾದ ಮೇಲೆ ಎಲ್ಲ ನಾಡಿನಾದ್ಯಂತ ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿ ಒಳ್ಳೆ ಅವರ ಉಳಿತ ಮುಂದೆ ಇತಿಹಾಸ ಉಳಿತಕ್ಕಂಥ ಕೆಲಸಗಳನ್ನು ಮಾಡಿ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಒಂದು ನಾಯಕತ್ವ ಉಳಿಸ್ಕೊಳ್ಳಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್. ನಮಸ್ಕಾರ, ಜೈ ಹಿಂದ್.
ನಮಸ್ಕಾರ, ನಾನು ಚಂದ್ರಶೇಖರ್ ಅಂತೇಳಿ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದಲ್ಲಿ ಹಿರಿಯ ಸಾಮಾಜಿಕ ಕಾರ್ಯಕರ್ತ. ನಾನು ಪೂರ್ತಿ ರಕ್ತದಾನ ಶಿಬಿರಗಳನ್ನು ಗಮನಿಸ್ತೀನಿ. ಇವತ್ತು ಯಲಹಂಕ ಕ್ಷೇತ್ರದ ಶಾಸಕರಾದಂತಹ ವಿಶ್ವನಾಥ್ ಅವರ ಬರ್ತ್ಡೇಯ ಪ್ರಯುಕ್ತ ಪ್ರತಿ ವರ್ಷ ಅವರು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಹಾಗೆ ಈ ವರ್ಷವೂ ಸಹ ಆಯೋಜನೆ ಮಾಡ್ತಾ ಇದ್ದಾರೆ. ಸಾವಿರಾರು ರಕ್ತದ ಯೂನಿಟನ್ನು ಸಂಗ್ರಹ ಮಾಡಿ ಈ ರೀತಿಯ ರೋಗಿಗಳಿಗೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕೊಡುವಂಥ ಪ್ರಯತ್ನವನ್ನು ವಿಶ್ವನಾಥ್ ಅವರು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ರಾಷ್ಟ್ರೋತ್ಥಾನಕ್ಕೂ ಪ್ರತಿ ವರ್ಷ ನಮಗೊಂದು ಅವಕಾಶ ಕೊಡ್ತಾರೆ. ಕಾರಣ ಏನು ಅಂದರೆ, ನಾವೊಂದು ತಲೆಸೆಮಿಯ ಡೇ ಕೇರ್ ಸೆಂಟ್ರನ್ನು ನಡೆಸ್ತಾ ಇದ್ವಿ. ತಲೆಸೆಮಿ ಅನ್ನೋಂಥದ್ದು ಒಂದು ಜೆನೆಟಿಕ್ ಬ್ಲಡ್ ಡಿಸಾರ್ಡರ್. ತಂದೆ ತಾಯಿಯ ಅನುವಂಶದಿಂದ ಮಕ್ಕಳಿಗೆ ಈ ಕಾಯಿಲೆ ಬರುತ್ತೆ. ಈ ರಕ್ತ ಕಣಗಳು ಏನು ಕೆಂಪು ರಕ್ತ ಕಣಗಳಿದೆ ಅದು ಪ್ರೊಡ್ಯೂಸ್ ಆಗಲ್ಲ, ಅದೇ ಕಾಯಿಲೆಯ ಲಕ್ಷಣ. ಆ ರೀತಿಯ ರೋಗಿಗಳಿಗೆ ಪ್ರತಿ 15ರಿಂದ 20 ದಿವಸಕ್ಕೊಂದ್ಸಲ ಒಂದು ಯೂನಿಟ್ ರಕ್ತವನ್ನು ಹಾಕಬೇಕು. ಸೊ ಹಾಗಾಗಿ ನಮ್ಮ ಹತ್ರ 409ಕ್ಕೂ ಹೆಚ್ಚು ಜನ ರೋಗಿಗಳು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಪ್ರತಿನಿತ್ಯ 25ರಿಂದ 30 ಜನ ರೋಗಿಗಳಿಗೆ 30ರಿಂದ 35 ಯೂನಿಟ್ ರಕ್ತವನ್ನು ಉಚಿತವಾಗಿ ನಾವು ಪೂರಣ ಮಾಡುವಂಥ, ರಕ್ತ ಪೂರಣ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಹಾಗೆ ಅವರಿಗೆ ಬೇಕಾದಂಥ ಫೆಸಿಲಿಟಿ, ಊಟ ಇರ್ಬೋದು, ತಿಂಡಿ ಇರ್ಬೋದು, ಎಲ್ಲವನ್ನೂ ಉಚಿತವಾಗಿ ಕೊಡ್ತಾಯಿದ್ದೀವಿ. ಸೊ ಹಾಗಾಗಿ ಈ ರೀತಿಯ ರಕ್ತದಾನ ಶಿಬಿರಗಳಲ್ಲಿ ನಮಗೊಂದು ಅವಕಾಶ ಕೊಡ್ತಾಯಿದ್ದಾರೆ. ಹಾಗೆ ಇವತ್ತು ನಮಗೂ ಅವಕಾಶ ಕೊಟ್ಟಿದ್ದಾರೆ. ನಾವು ನೂರಾರು ಯೂನಿಟ್ ರಕ್ತವನ್ನು ಸಂಗ್ರಹ ಮಾಡಿದ್ದೀವಿ. ಇನ್ನೂ ಒಂದು ನೂರಾರು ಯೂನಿಟ್ ರಕ್ತ ಸಂಗ್ರಹದ ಒಂದು ಗುರಿಯಲ್ಲಿದ್ದೇವೆ. ಸೊ ಹಾಗಾಗಿ ಇವತ್ತು ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ವಿಶ್ವನಾಥ್ ಅವರಿಗೆ ನಮ್ಮ ಕಡೆಯಿಂದ ರಾಷ್ಟ್ರೋತ್ಥಾನದ ಪರವಾಗಿ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ಸಮರ್ಪಿಸುತ್ತಾ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೀವಿ.
ನಾನೊಬ್ಬ ಯಲಹಂಕ ಗ್ರಾಮಾಂತರ ಮಂಡಲದ ST Morcha ಅಧ್ಯಕ್ಷ ಆಗಿ ಈ ಒಂದು ಕಾರ್ಯಕ್ರಮ ನೋಡಿದ್ರೆ ತುಂಬ ಹೃದಯದಿಂದ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ ಮೊದಲನೇದಾಗಿ. ಎರಡನೇದು, ನೀವು ಮಾಧ್ಯಮದವರು ಹತ್ತಾರು ಫಂಕ್ಷನ್ ಮಾಡಿರ್ತೀರ, ಹತ್ತಾರು ಫಂಕ್ಷನ್ ನೋಡ್ತೀರ, ಮತ್ತು ಹತ್ತಾರು ಬೈಟ್ಗಳು ನೋಡಿರ್ತೀರ. ನಮ್ಮ ಯಲಹಂಕ ಕ್ಷೇತ್ರ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ತುಂಬ ಅಚ್ಚುಕಟ್ಟಾಗಿ, ತುಂಬ ಶ್ರದ್ಧೆಯಿಂದ, ತುಂಬ ಯಶಸ್ವಿಪೂರ್ಣವಾಗಿ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ SR Vishwanath ಅವರ ಒಂದು ಕಾರ್ಯ ಪ್ರವೃತ್ತಿ. ಹಾಗಾಗಿ ಈ ನಿಮಗೆ ಈ ಒಂದು ವಾತಾವರಣ, ಈ ಒಂದು ಸಂಭ್ರಮ ನೋಡ್ತಾಯಿದ್ರೆ ಎಲ್ಲೋ ಒಂದು ಕಡೆ ನಾವು ಇಂಥ ಜನನಾಯಕರನ್ನು ಪಡೆದಂಥ ನಮ್ಮ ಯಲಹಂಕ ಕ್ಷೇತ್ರ ಧನ್ಯ. ಮತ್ತು ನಾವು ಪುಣ್ಯವಂತರು, ಈ ಪಕ್ಷದಲ್ಲಿ ಕೆಲಸ ಮಾಡಿ ಅವ್ರ ಕೈ ಕೆಳಗಡೆ ಕೆಲಸ ಮಾಡೋಂಥ ಅವಕಾಶ ಸಿಕ್ಕಿದ್ದು ನಾವು ಸಹ ಅವ್ರಿಗೆ ಆಭಾರಿಗಳು. ನಮ್ಮ ಪೂರ್ವ ಸಿದ್ಧತಾ ಸಭೆಗಳಲ್ಲಿ ಪಾಲ್ಗೊಂಡಾಗ ನಮ್ಮ SR Vishwanath ಸಾಹೇಬರು ಶಾಸಕರು ಏನಾಗ್ತಾಯಿದ್ರು ಅಂದರೆ ಹೇಳ್ತಾಯಿದ್ರು ಅಂದರೆ ನಮ್ಮ 30,000ರಿಂದ 35,000 ಜನ ಸೇರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಇವತ್ತು ನೋಡಿದ್ರೆ ನಮ್ಗೆ ನಿಜಕ್ಕೂ ಅದನ್ನು 2 ಪಟ್ಟು ನಾವು ಜನಸಂಖ್ಯೆನ ಇವತ್ತಿಲ್ಲಿ ಕಾಣ್ತಾ ಇದ್ದೀವಿ. ಅದು ನೀವು ಕೂಡ ನೋಡ್ತಾ ಇದ್ದೀರಾ. ಹಾಗಾಗಿ ಇದಕ್ಕೆ ಸಾಕ್ಷಿ ನಮ್ಮ SR Vishwanath ಅವರ ಅಭಿವೃದ್ಧಿ ಕೆಲಸ ಮತ್ತು ಅವರಲ್ಲಿ ಕಾರ್ಯಕರ್ತರಲ್ಲಿ ಯಾವ ರೀತಿ ಸಂಬಂಧ ಇಟ್ಕೊಂಡಿದ್ದಾರೆ, ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು. ವಿರೋಧ ಪಕ್ಷ ಬಂದಾಗ, ಎಲೆಕ್ಷನ್ ಅಂತ ಬಂದಾಗ ವಿರೋಧ ಪಕ್ಷ ಮಾತ್ರ ಅವರು ಆ ಎಲೆಕ್ಷನ್ ಮಾತ್ರ ಸೀಮಿತಗೊಳಿಸ್ತಾರೆ. ಮತ್ತು ಕಾರ್ಯ ಅಂತ ಕೆಲಸ, ಅಭಿವೃದ್ಧಿ ಕಾರ್ಯ ಅಂತ ಬಂದಾಗ ಯಾವುದೇ ಪಾರ್ಟಿ ಪಕ್ಷ ಅಂತ ಅವರು ಸೀಮಿತವಾಗಿ ಕೆಲಸ ಮಾಡೋದಿಲ್ಲ. ಯಾರೇ ಹೋದರೂ ಕೆಲಸ ಮಾಡಿಕೊಡ್ತಾರೆ. ಅದಕ್ಕೆ ಉದಾಹರಣೆನೇ ಇವತ್ತಿಲ್ಲಿ ಬಂದಂಥ ಜನಸಾಗರ. ಮತ್ತು ನಮ್ಮ ಜನನಾಯಕರಲ್ಲಿ ಒಂದು ವಿಶೇಷವಾದ ಪ್ರೀತಿ ಇನ್ನೊಂದೇನೆಂದರೆ, ನಮ್ಮ ಇಡೀ ಕ್ಷೇತ್ರದಲ್ಲಿ ಯಾವುದೇ ಕಾರ್ಯಕರ್ತರಿರಲಿ, ನಮ್ಮ BJP ST Bhajapa ಕಾರ್ಯಕರ್ತರು ಯಾರೇ ಇರಲಿ, ಒಂದು ಸಣ್ಣ ಒಂದು ಸಾವು ನೋವಾಗಿರ್ಬೋದು ಅಥವಾ ಒಂದು ಫಂಕ್ಷನ್ ಆಗಿರ್ಬೋದು ಅಥವಾ ಒಂದು ಮದುವೆ ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ವಿಚಾರಕ್ಕೆ ಅವರು 12 ಗಂಟೆ ನೀವು ರಾತ್ರಿ ಫೋನ್ ಮಾಡಿದ್ರು ರಿಸೀವ್ ಮಾಡಿ ಆ ಒಂದು ಸಮಸ್ಯೆ ಪರಿಹಾರ ಮಾಡಿ ಬಂದಂಥ ಒಂದು ಕಾರ್ಯಕರ್ತರಿಗಾಗಲಿ ಜನಕಾಲಿ ಅವರು ಮಾಡಿದಂಥ ಕೆಲಸಕ್ಕೆ ಇವತ್ತು ಈ ಜನಸಾಗರ ಸೇರುತ್ತೆ.
ಫಂಕ್ಷನ್ ಯಾವುದೇ
ನಾನು ಹೇಳ್ತೀನಿ, ಈಗಾಗಲೇ 4 ಬಾರಿ ಶಾಸಕರನ್ನಾಗಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಇನ್ನು 4 ಬಾರಿ ಇಲ್ಲ, ಇನ್ನೂ 4 ಬಾರಿ ಇಲ್ಲ, 5 ಬಾರಿ ಆಗಲಿ ಅವ್ರು ಶಾಸಕರಾಗಿ ಅವ್ರು ಮಂತ್ರಿ ಆಗ್ತಾರೆ. ಈ ಇದರಲ್ಲಿ ಈ ಜನಸಾಗರ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಯಾರೇ ಏನೇ ಒಂದು ಅಪಪ್ರಚಾರ ಮಾಡ್ಬೋದು ನಮ್ಮ ಶಾಸಕರ ಮೇಲೆ, ಏನು ಪಕ್ಷಾಂತರ ರಾಜಕಾರಣ ಅಂತಿದ್ದಾಗ ಬರೋದು ಸಹಜ, ಆಪಾದನೆಗಳು ಸಹಜ, ಅವಕ್ಕೆಲ್ಲ ಉತ್ತರ ಈ ಜನಸಾಗರನೇ ಉತ್ತರ. ಈ ಒಂದು ಹೇಳ್ತಾ ಈ ಒಂದು ಜನಸೇವೆ ದೇವ ಜನಸೇವೆ ಅಂತ ಅಂದ್ಬಿಟ್ಟು ಅವ್ರಿಗೆ
ಜನಸೇವೆಯೇ ಜನಾರ್ದನ ಸೇವೆ ಅಂತ ತಿಳ್ಕೊಂಡಿರೋದಕ್ಕೆ ಈ ಮಟ್ಟದ ಜನ ಸೇರಿರೋದು.
ಸೇರಿದರೆ, ಹಾಗಾಗಿ ಅವ್ರಿಗೆ ಇನ್ನೂ ಮತ್ತೊಮ್ಮೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ನಮ್ಮೆಲ್ಲರಿಗೂ ಇನ್ನೂ ಅವರು ಶಕ್ತಿ ತುಂಬಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಓದಿಸಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.